Shanideva ರು ಯಾವುದೇ ತಾರತಮ್ಯವಿಲ್ಲದೆ ಎಲ್ಲ ರಾಶಿಗಳನ್ನು ಆಶೀರ್ವದಿಸುವ ಗ್ರಹ. ಆದರೆ ಜ್ಯೋತಿಷ್ಯದ ಪ್ರಕಾರ ಅವನಿಗೆ ಅತ್ಯಂತ ಪ್ರಿಯವಾದ ಕೆಲವು ರಾಶಿಗಳು ಇವೆ. ಅವುಗಳು ಯಾವುದೆಂದರೆ, ಒಂದು ಮಕರ ರಾಶಿ. ಮಕರ ರಾಶಿಯು ಶನಿಯ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿದೆ. ಈ ರಾಶಿಯಲ್ಲಿ ಜನಿಸಿದ ಜನರು ಶನಿಯ ಸಂಚಾರದ ಅವಧಿಯಲ್ಲಿ ಮತ್ತು ವರ್ಷದಲ್ಲಿ ಶನಿಯ ಸಮಯದಲ್ಲಿ ಹೆಚ್ಚಿನ ಕಷ್ಟಗಳನ್ನು ಅನುಭವಿಸುವುದಿಲ್ಲ. ಎರಡು ತುಲಾ ರಾಶಿ. ತುಲಾ ರಾಶಿಯ ಅಧಿಪತಿ ಶುಕ್ರ. ತುಲಾ ರಾಶಿಯು ಶನಿಯ ಉಚ್ಚ ಸ್ಥಾನವಾಗಿದೆ. ಪರಿಣಾಮವಾಗಿ ಈ ರಾಶಿಯಲ್ಲಿ ಜನಿಸಿದ ಜನರು ಯಾವಾಗಲೂ ಶನಿಯ ಆಶೀರ್ವಾದವನ್ನು ಹೊಂದಿರುತ್ತಾರೆ. ಮೂರು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನಿಸಿದವರ ಮೇಲೆ ಶನಿ ದೇವನಿಗೆ ವಿಶೇಷ ಪ್ರೀತಿ ಇರುತ್ತದೆ. ಈ ರಾಶಿಯಲ್ಲಿ ಜನಿಸಿದವರಿಗೆ ಯಾವಾಗಲೂ ಒಳ್ಳೆಯ ಫಲಿತಾಂಶಗಳನ್ನು ತರುತ್ತಾನೆ. ನಾಲ್ಕು ಕುಂಭ ರಾಶಿ. ಮಕರ ರಾಶಿಯ ಜೊತೆಗೆ ಕುಂಭ ರಾಶಿಯೂ ಸಹ Shanideva ರ ಮೂಲ ಸ್ಥಾನ ಆಗಿದೆ. ಈ ರಾಶಿಯಲ್ಲಿ ಜನಿಸಿದವರ ಮೇಲೆ ಶನಿಗೆ ವಿಶೇಷ ಪ್ರೀತಿ ಇರುವುದು ಸಹಜ. ಕುಂಭ ರಾಶಿಯವರಿಗೆ ಶನಿಯ ಆಶೀರ್ವಾದ ಸದಾ ಸಿಗುತ್ತದೆ.